ದಿವ್ಯಾ ತ್ರೋಬಾಲ್ನಲ್ಲಿ ರಾಷ್ಟ್ರಮಟ್ಟಕ್ಕೆ ಆಯ್ಕೆ, ಶುಭ ಹಾರೈಸಿದ ಮಾಜಿ ಸಂಸದ ಎಸ್ ಮುನಿಸ್ವಾಮಿ. ಬಂಗಾರಪೇಟೆ ಪಟ್ಟಣದ ಬಾಲಕಿಯರ ಕಾಲೇಜಿನ ವಿದ್ಯಾರ್ಥಿನಿ ದಿವ್ಯಾ ಅವರು ತ್ರೋಬಾಲ್ನಲ್ಲಿ ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಪಟ್ಟಣದ ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ದ್ವಿತೀಯ ಪಿಯುಸಿಯ ಕಲಾ ವಿಭಾಗದಲ್ಲಿ ವ್ಯಾಸಂಗ ಮಾಡುತ್ತಿರುವ ದಿವ್ಯಾ ಅವರು ಗುಜರಾತ್ನಲ್ಲಿ ನಡೆಯಲಿರುವ ಮೂವತ್ಮೂರನೇ ಜೂನಿಯರ್ ನ್ಯಾಷನಲ್ ಥ್ರೋಬಾಲ್ ಚಾಂಪಿಯನ್ಶಿಪ್ನಲ್ಲಿ ಕರ್ನಾಟಕ ತಂಡಕ್ಕೆ ಆಯ್ಕೆಯಾಗಿರುವುದು ಹೆಮ್ಮೆಯ ವಿಷಯವಾಗಿದೆ ಎಂದು ಮಾಜಿ ಸಂಸದ ಎಸ್ ಮುನಿಸ್ವಾಮಿ ಹೇಳಿದರು. ತಾಲೂಕಿನ ಕದಿರೇನಹಳ್ಳಿ ಗ್ರಾಮದ ವೇಣು ಮತ್ತು ಜ್ಯೋತಿ ದಂಪತಿಗಳ ಪುತ್ರಿ ಕುಮಾರಿ ದಿವ್ಯರಾಗಿ ಅವರಾಗಿದ್ದಾರೆ. ಇವರ ಆಯ್ಕೆಯಲ್ಲಿ ಕೋರ್ ಸ್ಪೋರ್ಟ್ಸ್ ಅರೇನಾ ಕ್ಲಬ್ ಮಾಲೂರು ಇಲ್ಲಿನ ತರಬೇತುದಾರ ಮಹೇಶ್ ಅವರ ಪಾತ್ರ ಬಹಳಷ್ಟು ಮುಖ್ಯವಾಗಿದೆ. ಸಾಧನೆ ಮಾಡಿರುವ ವಿದ್ಯಾರ್ಥಿ ದಿವ್ಯಾ ಅವರನ್ನ ಕಪಾಲಿ ಶಂಕರ್ ಅವರ ಕಚೇರಿಯಲ್ಲಿ ಪುರಸಭೆ ಸದಸ್ಯ ಕಪಾಲಿ ಶಂಕರ್ ಅವರು ದಿವ್ಯಾ ಅವರನ್ನ ಸನ್ಮಾನಿಸಿ ಗೌರವಿಸಿ ಮಾತನಾಡಿದ ಅವರು, ದಿವ್ಯಾ ಅವರು ರಾಷ್ಟ್ರಮಟ್ಟದಲ್ಲೂ ವಿಜಯ ಪತಾಕೆಯನ್ನ ಹಾರಿಸಲೆಂದು ಹಾರೈಸಿದರು. ಈ ಸಂದರ್ಭದಲ್ಲಿ ಚೆನ್ನಕೇಶವ ಶ್ರೀನಿವಾಸ್ ದೇಶಹಳ್ಳಿ, ಸರವಣ ನಾರಾಯಣಸ್ವಾಮಿ ಕಾರಹಳ್ಳಿ, ವೆಂಕಟರಾಮ್ ನಾರಾಯಣಸ್ವಾಮಿ, ರಾಮುಭವಿ ನಗರ, ಚಲಪತಿ, ಚಂದ್ರು, ಸುಕುಮಾರ್, ಗೌತಮ್ ಹಾಗೂ ಇತರರು ಉಪಸ್ಥಿತರಿದ್ದರು.
ಎಲ್ಲ ನಮ್ಮ ರಾಜ್ಯದ ಎಲ್ಲ ಜನತೆಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ತಿಳಿಸ್ತಾ, ಏನು ಈ ದಿನ ಕೋಲಾರ ಜಿಲ್ಲೆಯಲ್ಲಿ ಬಂಗಾರಪೇಟೆ ತಾಲೂಕು ಕದಿರೇನಲ್ಲಿ ಕದಿರೇನಲ್ಲಿ ಮಾಗೊಂದಿ ಪಂಚಾಯಿತಿ ಕಸಬಾ ಹೋಬಳಿ ಕದಿರೇನಲ್ಲಿ ಥ್ರೋಬಾಲಲ್ಲಿ ನಮ್ಮ ಜಿಲ್ಲೆಯಲ್ಲೇ ಏಕೈಕ ನಮ್ಮ ಕದಿರೇನಲ್ಲಿಂದ ಒಬ್ಬ ಮಹಿಳೆ ಹುಡುಗಿ ದಿವ್ಯಾ ಅಂತ ಅವ್ರ ಹೆಸರು. ಅವರು ಥ್ರೋಬಾಲಲ್ಲಿ ನ್ಯಾಷನಲ್ ಲೆವೆಲಲ್ಲಿ ಸೆಲೆಕ್ಟ್ ಆಗಿ ಗುಜರಾತಲ್ಲಿ ಈ ಪಂದ್ಯಾವಳಿ ನಡೆದಿದ್ದು, ಗುಜರಾತಲ್ಲಿ ಹೋಗಿ ಇವರು ಗೆದ್ಕೊ ಬಂದಿದ್ದಾರೆ. ಅವರಿಗೆ ನಮ್ಮ ಎಲ್ಲ ನಮ್ಮ ಕಪಾಲನ್ನ ಮುನ್ಸಾಮನ್ನ ಅವರ ನೇತೃತ್ವದಲ್ಲಿ ಸನ್ಮಾನ ಮಾಡಬೇಕಂತ ತೀರ್ಮಾನ ತಗೊಂಡಿದ್ವಿ. ಆ ಸನ್ಮಾನವನ್ನು ಇಲ್ಲಿ ನಮ್ಮ ಎಲ್ಲ ನಾಯಕರ ಮುಂದೆ ಈ ಸನ್ಮಾನ ನಡೆಸಲಾಗಿದೆ. ಇನ್ನು ಮುಂದೆ ಈ ಮಗು ಈ ತರ ಎಲ್ಲ ಒಂದು ಗೇಮ್ಗಳಲ್ಲೂ ಮಾಡಿ ಸ್ಪರ್ಧೆ ಮಾಡಿ ಗೆದ್ದು ಇನ್ನ ಒಳ್ಳೆಯ ಲೆವೆಲಲ್ಲಿ ಊರಿಗೆ, ನಮ್ಮ ತಾಲೂಕಿಗೆ, ನಮ್ಮ ಜಿಲ್ಲೆಗೆ ಒಳ್ಳೆ ಹೆಸರು ತಂದು ಕೊಡ್ಬೇಕಂತ ನಾನು ನಮ್ಮೆಲ್ಲರ ಪರವಾಗಿ ಕೇಳ್ಕೊಳ್ತಾ ಇದ್ದೀನಿ. ಆಶೀರ್ವಾದ ಮಾಡಿ.
ನನ್ನ ಹೆಸರು ದಿವ್ಯಾ. ನಾನು ದ್ವಿತೀಯ ಪಿ ಯು ಸಿ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ನಮ್ಮ ಊರು ಕದ್ರೇನಹಳ್ಳಿ, ಮಾಗೊಂದಿ ಪಂಚಾಯಿತಿ, ಬಂಗಾರಪೇಟೆ ತಾಲೂಕು, ಕೋಲಾರ ಜಿಲ್ಲೆಯಲ್ಲಿ.
ಈ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯ ಥ್ರೋಬಾಲ್ ಪಂದ್ಯಾವಳಿ ಬೆಂಗಳೂರು ಮಟ್ಟ ಡಿವಿಷನ್ ಮಟ್ಟದಲ್ಲಿ ಆಯ್ಕೆಯಾಗಿ ಮತ್ತು ಸ್ಟೇಟ್ಗೆ ಆಯ್ಕೆಯಾಗಿ, ಸ್ಟೇಟಲ್ಲಿ ಕ್ಯಾಂಪ್ ಇಟ್ಟು ಕ್ಯಾಂಪ್ನಲ್ಲಿ ಅದರಲ್ಲೂ ಸೆಲೆಕ್ಷನ್ ಮಾಡಿ ನ್ಯಾಷನಲ್ಗೆ ಸೆಲೆಕ್ಷನ್ ಆಗಿ ಮತ್ತು ಇಪ್ಪತ್ತ ಐದನೇ ತಾರೀಕು ಮ್ಯಾಚ್ ಇತ್ತು. ಫೈನಲ್ ಮ್ಯಾಚಲ್ಲಿ ನಾವು ವಿನ್ ಆಗಿ ಐದು ಸ್ಟೇಟ್ ಮೇಲೆ ಆಡಿ ಅದರಲ್ಲೂ ಗೆದ್ದು ಪ್ರಥಮ ಸ್ಥಾನವನ್ನು ನಮ್ಮ ಕರ್ನಾಟಕಕ್ಕೆ ತಂದರು.
ನಿಮ್ಮ ತಂದೆ ತಾಯಿಮ್ಮ?
ನಮ್ಮ ತಂದೆ ಹೆಸರು ವೇಣು, ನಮ್ಮ ತಾಯಿ ಹೆಸರು ಜ್ಯೋತಿ. ನನ್ನ ನಾನು ಮುಂದೆ ಗುರಿ ಸಾಧನೆ ಮಾಡಬೇಕಾದ್ರೆ ನಮ್ಮ ತಂದೆ ತಾಯಿನೇ ನನಗೆ ಯಶಸ್ವಿಯಾಗಿ ಕಾರ್ಯನಿರ್ವಹಿಸ್. ನಮ್ಮ ಸರ್ ಹೋಗಲ್ಲ, ನನಗೆ ಎಕ್ಸಾಮ್ ಇದೆ ಅಂದವಾಗ ನಮ್ಮ ಹಿಸ್ಟ್ರಿ ಮ್ಯಾಮು ಮತ್ತು ಎನ್ ಪಿ ಎನ್ ಸರ್ ಇವರಿಬ್ಬರು ತುಂಬ ಸಹಕಾರ ಕೊಟ್ಟು ನನ್ನ ನೀನು ಹೋಗು, ನಾನು ಎಕ್ಸಾಮ್ ನೋಡ್ಕೋತೀನಿ, ಮತ್ತೆ ಬಂದು ಬರಿ ಅಂತ ಹೇಳಿ ನನಗೆ ನನ್ನ ನೀ ಛಲ ಅಲ್ಲ ಹಠ ಏನಿದೆಯೋ ಅದನ್ನೆಲ್ಲ ಸಾಧನೆ ಮಾಡು ಅಂತ ಹೇಳಿದ್ರು.
ವೆರಿ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.